ರಾಜ್ಯದಲ್ಲಿ ಮೈತ್ರಿ ಗೆಲುವು ಹಿನ್ನೆಲೆ ನಾಯಕರಿಗೆ ಈಗ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಇದೆ. ನೋಡಿ, BJP ಜೆಡಿಎಸ್ ಮೈತ್ರಿಯನ್ನ ಮಾಡಿಕೊಂಡವು, ಇದರಲ್ಲಿ ಸಕ್ಸಸ್ ಕೂಡ ಆಗಿದ್ದಾವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೇ Congress ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಬಟ್ ಫೇಲ್ಯೂರ್ ಆಯ್ತಲ್ಲಿ, ಒಂದೇ ಸ್ಥಾನ ಗೆದ್ದಿದ್ರು. ಆದರೆ ಈಗ ಹತ್ತೊಂಬತ್ತು ಸ್ಥಾನ ಮೈತ್ರಿ ಪಕ್ಷ ಗೆದ್ದಿದ್ದು. ನೋಡಿ, ಹಳೆ ಮೈಸೂರು ಭಾಗದಲ್ಲೇ ಮೈತ್ರಿಗೆ ಜಯ ಆಗಿದೆ. ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ಮೈಸೂರು, ಉಡುಪಿ, ಚಿಕ್ಕಮಗಳೂರು, ವಿಜಯಪುರ, ಬಾಗಲಕೋಟೆ, ಹಾವೇರಿ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು ಉತ್ತರದಲ್ಲಿ ಗೆಲುವನ್ನು ದಾಖಲಿಸಿದ್ದಾರೆ ಮೈತ್ರಿ ಅಭ್ಯರ್ಥಿಗಳು. ವಿಧಾನಸಭೆಯಲ್ಲಿ ನೆಲೆ ಕಳೆದುಕೊಂಡಿದ್ದ ಕ್ಷೇತ್ರಗಳಲ್ಲಿ ಜೆಡಿಎಸ್ಗೆ ಮುನ್ನಡೆ. ಜೆಡಿಎಸ್ ಅಷ್ಟೇ ಅಲ್ಲ, BJP ಯನ್ನು ಕೂಡ ದಡ ಮುಟ್ಟಿಸಿದ್ದಾರೆ ಕುಮಾರಸ್ವಾಮಿ. ಆರು ಸ್ಥಾನಗಳಿಗೆ ನಡೆದಂತಹ ಪರಿಷತ್ ಚುನಾವಣೆಯಲ್ಲೂ ಕೂಡ ಗೆಲುವಿನಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ. ಫಲಿತಾಂಶದ ಬಳಿಕ ಎಚ್ ಡಿ ಡಿ ಹಾಗೆ HD Kumaraswamy ಅವ್ರನ್ನ BJP ಲೀಡರ್ಸ್ ಭೇಟಿ ಮಾಡ್ತಾ ಇದ್ದಾರೆ. ದೇವೇಗೌಡರ ಮನೆ ಹೆಂಗಾಗಿದೆ ಅಂತಂದ್ರೆ ಈಗ ಕರ್ನಾಟಕದ ಪವರ್ ಸೆಂಟರ್ ಇದ್ದ ಹಾಗೆ ಅವ್ರದ್ದು. ಎಲ್ಲ ಪಕ್ಷದವರು ಬರ್ತಾರೆ. ಅದರಲ್ಲೂ BJP ಅವರು BJP ನಾಯಕರನ್ನ ಭೇಟಿ ಆಗ್ತಾ ಇಲ್ಲ ಜಾಸ್ತಿ. ದೇವೇಗೌಡರು ಹೋಗಿ ಕಾಲು ಬಿದ್ದು ಅವ್ರಿಗೆ ಹೂಗುಚ್ಚ ಕೊಟ್ಟು ಆಶೀರ್ವಾದ ಪಡಿತಾ ಇದ್ದಾರೆ. ತೇಜಸ್ವಿ ಸೂರ್ಯ ಸೇರಿದಂತೆ ಸಾಕಷ್ಟು ನಾಯಕರು. ಹಾಗಾಗಿನೇ ಈಗ ನೋಡಿ, BJP ಸ್ವತಂತ್ರವಾಗಿ ಸ್ಪರ್ಧೆ ಏನಾದರೂ ಮಾಡಿದರೆ ಈ ಕ್ಷೇತ್ರಗಳಲ್ಲಿ ಗೆಲ್ತಾ ಇತ್ತಾ ಅನ್ನುವಂಥದ್ದು ಪ್ರಶ್ನೆ ಈಗ. ಅದರಲ್ಲೂ ನೋಡಿ, ಜೆ ಡಿ ಎಸ್ ಕೂಡ ಈಗ ಪುಟಿದೇಳ್ತಾ ಇದೆ. ಹಳೆ ಮೈಸೂರು ಭಾಗದಲ್ಲಿ ನೆಲೆನೇ ಕಳೆದುಕೊಂಡಿತ್ತು ಜೆ ಡಿ ಎಸ್. ವಿಧಾನಸಭಾ ಚುನಾವಣೆಯಲ್ಲಿ ಪೂರ್ವವಾಯ್ತಲ್ಲ ಅದು. ಎಲ್ಲಿದೆ ಜೆ ಡಿ ಎಸ್? ಮೈಸೂರಿನಲ್ಲೂ ಗೆಲ್ಲಿಲ್ಲ, ಒಂದು ಎರಡು. ಮಂಡ್ಯದಲ್ಲಿ ಒಂದು ಎಮ್ ಎಲ್ ಎ ಇಲ್ಲ, ಅದು ಒಂದು ಬಿಟ್ಟರೆ, ಕೆ ಆರ್ ಪೇಟೆ ಬಿಟ್ಟರೆ ಎಲ್ಲ ಕಡೆನೂ Congress ಎಮ್ ಎಲ್ ಎ. ಹಾಗಾಗಿನೇ ಚಿಂತೆ ಆಗಿಬಿಟ್ಟಿತ್ತು ದಳಪತಿಗಳಿಗೆ. ದೇವೇಗೌಡರಿಗೂ ಕೂಡ ಅದೇ ಆಗುತ್ತು, ಎಲ್ಲಿಯಪ್ಪ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಇರುತ್ತಾ ಇಲ್ವಾ ಅಂಥೇಳಿ ಕಾರ್ಯಕರ್ತರಲ್ಲಿ ಗೊಂದಲ ಇತ್ತು. BJP ಜೊತೆಗೇನೋ ವಿಲೀನ ಮಾಡಿಬಿಡ್ತಾರಂತೆ, ಪಕ್ಷ ಇರಲ್ವಂತೆ ಮುಂದಿನ ದಿನಗಳಲ್ಲಿ, ಯಾಕೆಂದರೆ ಎಲ್ಲೂ ಕೂಡ ಜನಬೆಂಬಲ ಸಿಗ್ತಾ ಇಲ್ಲ, ಸೋಲು ಸೋಲು ಅಂತೇಳಿ. ಬಟ್ ಈಗ ಅದು ಮತ್ತೆ ಪ್ರೂವ್ ಆಗ್ತಾ ಇದೆ. ಕುಮಾರಸ್ವಾಮಿ ಅವರು ಗೆದ್ದರು ಬಹಳ ದೊಡ್ಡ ಮಟ್ಟಗಳ ಅಂತರದಿಂದ. ಮತ್ತೆ ಕೋಲಾರದಲ್ಲಿ ಗೆದ್ದರು ಮಲ್ಲೇಶ್ ಬಾಬು. ಅಲ್ಲಿ Congress ನ ಅಸಮಾಧಾನಗಳಿದೆಯೋ ಅಥವಾ ಇಲ್ವೋ, ಒಟ್ಟಿನಲ್ಲಿ ಈಗ ಜೆ ಡಿ ಎಸ್ ಅಂತರೂ ಕೂಡ ಮತ್ತೆ ಪುಟ್ಟಿದೆ ಏಳುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ ಮುಂದಿನ ಚುನಾವಣೆಗಳಲ್ಲಿ ಇದರ ಮೂಲಕ. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, ವಿಧಾನಸಭಾ ಚುನಾವಣೆಯಲ್ಲಿ ನೋಡಿದ್ವಿ ಜೆ ಡಿ ಎಸ್ನ ಪ್ರದರ್ಶನವನ್ನ. ಬಟ್ ಈಗ ಅವ್ರಿಗೆ ಅವ್ರಿಗೆ ಕನ್ಫ್ಯೂಸ್ ಆಗಿತ್ತು, ಪಕ್ಷ ಮುಂದಿನ ದಿನಗಳಲ್ಲಿ ಇರುತ್ತಾ ಇರಲ್ವಾ, ನೆಲೆ ಕಳೆದುಕೊಳ್ತಾ ಇದೆ ಅಂತ ಹೇಳಿ. ಬಟ್ ಈ ಚುನಾವಣೆ ಮೂಲಕ ಮತ್ತೆ ಪುಟ್ಟಿದ ಏಳುತ್ತೆ, ಪುಟ್ಟಿದೆದ್ದಿದೆ ಅನ್ನುವಂಥ ಸಂದೇಶವನ್ನ ಕೊಟ್ಟಿದ್ಯಾ? BJP ಗೆ ಜೆ ಡಿ ಎಸ್ನಿಂದಲೇ ಅನುಕೂಲ ಆಗಿದೆಯಾ ಹಳೆ ಮೈಸೂರು ಭಾಗದಲ್ಲಿ ಗೆಲ್ಲಲಿಕ್ಕೆ ಅಂತ ಇವೆಲ್ಲ ನೋಡ್ತಾ ಇದ್ರೆ?
ಖಂಡಿತ ಪ್ರಭು, ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿಯ ಎಫೆಕ್ಟ್ ಸಾಕಷ್ಟು ಆಗಿದೆ ಅನ್ನೋದು ಸ್ಪಷ್ಟವಾಗಿದೆ. ಒಂದ್ ಕಡೆ ಮೈತ್ರಿಯ ಯಶಸ್ಸು ಅಂದ್ರೆ ಲೋಕಸಭೆಯಲ್ಲಿ ಯಾವ ರೀತಿ ಆಗುತ್ತೆ ಈ ಮೈತ್ರಿ ಅನ್ನೋದು ಕೂಡ ಹೈಕಮಾಂಡ್ ಮಟ್ಟಕ್ಕೂ ನಿರೀಕ್ಷೆ ಮಾಡಿರಲಿಲ್ಲ. ಆದ್ರೆ ಈ ರಿಸಲ್ಟ್ ಬಳಿಕ ಮೈತ್ರಿ ಆ ಒಂದು ಸಕ್ಸಸ್ ಆಗಿದೆ ಅನ್ನೋದು ಕೂಡ ಹೈಕಮಾಂಡ್ ನಾಯಕರಲ್ಲೂ ಆತ್ಮವಿಶ್ವಾಸ ಹೆಚ್ಚಿಸುವಂತ ಮಾಡಿರುವಂತದ್ದು. ಅಂದ್ರೆ ಆ ವಿಧಾನಸಭೆ ಚುನಾವಣೆ ಬಳಿಕ ಲೋಕಸಭೆ ಚುನಾವಣೆಗೆ ಒಂದು ಮೈತ್ರಿಯನ್ನ ಜೆಡಿಎಸ್ ಹಾಗೂ BJP ನಾಯಕರು ಮೈತ್ರಿಯನ್ನ ಮಾಡ್ಕೊಂಡಿದ್ರು. ಆ ಒಂದಿಷ್ಟು ಅಡೆತಡೆಗಳು ಕೂಡ ಎದುರಾಗ್ತಾ ಇತ್ತು. ಅಂದ್ರೆ ಮೈತ್ರಿ ಸಕ್ಸಸ್ ಆಗುತ್ತಾ, ಕಾರ್ಯಕರ್ತರನ್ನ ಯಾವ ರೀತಿ ಒಂದುಗೂಡಿಸ್ಬೇಕು ಎಂಬ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಚರ್ಚೆ ಆಗ್ತಾ ಇತ್ತು. ಒಂಥರ ಕುತೂಹಲ, ಆತಂಕ ಕೂಡ ಇತ್ತು. ಆದ್ರೆ ಈ ಲೋಕಸಭೆ ಚುನಾವಣೆಯಲ್ಲಿ ಇದಕ್ಕೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬಿದ್ದಿದೆ. ಮೈತ್ರಿ ಸಕ್ಸಸ್ ಆಗೋದು ಆಗಿರೋದು ಕನ್ಫರ್ಮ್ ಆಗಿರುವಂತದ್ದು. ಬಹುತೇಕವಾಗಿ ಲೋಕಸಭಾ ಚುನಾವಣೆಯಲ್ಲಿ ಹಳೆ ಮೈಸೂರಿನಲ್ಲಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ BJP ಸೇರಿದಂತೆ ಜೆಡಿಎಸ್ ಕೂಡ ನೆಲೆ ಕಳ್ಕೊಂಡಿತ್ತು. ಆ ಈ ಹಿನ್ನೆಲೆಯಲ್ಲಿ ಮತ್ತೆ ಆ ಪ್ರಾಬಲ್ಯ ಪಡ್ಕೊಳ್ಳೋದು ಯಾವ ರೀತಿ ಅನ್ನೋದು ಕೂಡ BJP ಹಾಗೂ ಜೆಡಿಎಸ್ ನಾಯಕರಲ್ಲೂ ಕೂಡ ಯಾವ ರೀತಿ ವರ್ಕೌಟ್ ಮಾಡಬೇಕು, ಅಲ್ಲಿ ಕಾರ್ಯಕರ್ತರನ್ನ ಯಾವ ರೀತಿ ವಿಶ್ವಾಸಕ್ಕೆ ತಗೊಳ್ಬೇಕು, BJP ಜೊತೆ ಜೆಡಿಎಸ್ ನ ಕಾರ್ಯಕರ್ತರನ್ನು ಯಾವ ರೀತಿ ಒಂದು ಸರಿದೂಗಿಸ್ಕೊಳ್ಬೇಕು ಅನ್ನೋದು ಕೂಡ ಸಾಕಷ್ಟು ಒಂದು ಟೆನ್ಷನ್ ಆಗಿತ್ತು. ಆದ್ರೆ ಈ ಲೋಕಸಭಾ ಚುನಾವಣೆಯ ರಿಸಲ್ಟ್ ಎಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಬಿಟ್ಟಿರುವಂತದ್ದು. ಅದರಲ್ಲಿ ವಿಜಯಪುರ, ಬಾಗಲಕೋಟೆ, ಹಾವೇರಿ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು ಗ್ರಾಮೀಣ ಸೇರಿದಂತೆ ಬೆಂಗಳೂರು ಉತ್ತರ ಸೇರಿದಂತೆ ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ಮೈಸೂರು, ಉಡುಪಿ, ಉಡುಪಿ ಚಿಕ್ಕಮಗಳೂರಲ್ಲಿ ಆ ಈ ಏನು ಮೈತ್ರಿಯ ಒಂದು ಆ ದೋಸ್ತಿ ಆ ಒಂದು ವರ್ಕೌಟ್ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಜೊತೆಗೆ ಈ ಲೋಕಸಭಾ ಚುನಾವಣೆಯ ಒಂದು ವರ್ಚಸ್ ಅಂದ್ರೆ ಗೆಲುವು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಒಂದು ವರ್ಚಸ್ಸು ಹೆಚ್ಚಾಗುವಂತೆ ಮಾಡಿದಂತದ್ದು. ಯಾಕಂದ್ರೆ ಅವ್ರು ಕೂಡ ಮಂಡ್ಯದಲ್ಲೂ ಗೆದ್ದಿದ್ದಾರೆ, ಜೊತೆಗೆ ಕೋಲಾರದಲ್ಲಿ ಜೆಡಿಎಸ್ ಇದೆ ಹಾಗೂ BJP BJP ನಾಯಕರನ್ನ ಕೆಲ ಕ್ಷೇತ್ರಗಳಲ್ಲಿ ಗೆಲ್ಸ್ಕೊಳ್ಬೇಕಾದ್ರೆ ಆ ಜೆಡಿಎಸ್ ಒಂದು ಜೆಡಿಎಸ್ ನಾಯಕರ ಒಂದು ವರ್ಕೌಟ್ ಸಾಕಷ್ಟು ಒಂದು ಕೈ ಹಿಡಿದಿದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗಿದೆ. ಜೊತೆಗೆ ಗೆದ್ದಿರುವಂತಹ ಕೆಲ BJP ನಾಯಕರು ಕೂಡ ಹೇಳಿರುವಂತದ್ದು ಅಂದ್ರೆ ಮಾಜಿ ಪ್ರಧಾನಿ ದೇವೇಗೌಡರ ವರ್ಚಸ್ಸು ಹಾಗೂ ಕುಮಾರಸ್ವಾಮಿ ಅವರ ಒಂದು ಜೆಡಿಎಸ್ ಕಾರ್ಯಕರ್ತರ ನೆರವು ಆ ನಮ್ಗೆ ವರ್ಕೌಟ್ ಆಗಿದೆ, ಹಾಗಾಗಿ ನಾವು ಗೆದ್ದಿದ್ದೇವೆ ಎಂಬ ವಿಚಾರವನ್ನ ನೇರವಾಗಿ ಆ ಕೆಲ ನಾಯಕರು ಹೇಳಿರುವಂತದ್ದು. ಅಷ್ಟೇ ಅಲ್ಲದೆ ಈಗ ನಡೆದಂತ ಆರು ಸ್ಥಾನಗಳಿಗೆ ಸ್ಥಾನಗಳಿಗೆ ಪರಿಷತ್ ಚುನಾವಣೆಯಲ್ಲೂ ಕೂಡ ಮೈತ್ರಿ ಆ ಒಂದು ಆ ಕೈ ಕೈ ಹಿಡಿದಿದೆ ಅನ್ನೋದು ಕೂಡ ಸ್ಪಷ್ಟವಾಗಿರೋದು. ಒಂದು ಕಡೆ ಆ ವಿವೇಕಾನಂದ, ಮತ್ತೊಂದು ಕಡೆ ಭೋಜೇಗೌಡರು ಕೂಡ ಈಗಾಗಲೇ ಗೆದ್ದಿರುವಂತದ್ದು. ಹಾಗಾಗಿ ಪರಿಷತ್ ಚುನಾವಣೆಯಲ್ಲೂ ಮೈತ್ರಿ ಆ ಕೈ ಹಿಡಿದಿದೆ. ಹಾಗಾಗಿ ಲೋಕಸಭೆ ಚುನಾವಣೆ ಹಾಗೂ ಪರಿಷತ್ ಚುನಾವಣೆ ಒಂದ್ ಕಡೆ Congress ಸರ್ಕಾರ ಇದ್ದದ್ದು ಇದ್ದು ಆ ಮೈತ್ರಿಗೆ ಶಾಕ್ ನೀಡಬೇಕು ಅಂತ ಸಾಕಷ್ಟು ಪ್ಲಾನ್ ಆಗಿತ್ತು. ಈ ಎಲೆಕ್ಷನ್ ಅಲ್ಲಿ ಮೈತ್ರಿಗೆ ಶಾಕ್ ಕೊಟ್ರೆ ಮುಂಬರುವ ದಿನಗಳಲ್ಲಿ ನಮಗೂ ಕೂಡ ಚುನಾವಣೆಗಳಲ್ಲಿ ಆ ಮುಂಬರುವ ಯಾವುದೇ ಒಂದು ಅಡೆತಡೆ ಇರೋದಿಲ್ಲ ಎಂಬ ಲೆಕ್ಕಾಚಾರಗಳನ್ನ ಕೂಡ Congress ನಾಯಕರು ಸಾಕಷ್ಟು ಒಂದು ಪ್ಲಾನ್ ಮಾಡಿದ್ರು. ಆದ್ರೆ ಯಾವುದೂ ಕೂಡ ಈ ಲೋಕಸಭಾ ಚುನಾವಣೆಯಲ್ಲಿ ಆಗಿಲ್ಲ ಅನ್ನೋದು ಕೂಡ ಮೇಲ್ನೋಟಕ್ಕೆ ಸ್ಪಷ್ಟ ಆಗಿದೆ. ಮೈತ್ರಿ ಮೂಲಕ ಸರ್ಕಾರಕ್ಕೆ ತಿರುಗೇಟು ನೀಡಿರುವಂತದ್ದು. ಜೊತೆಗೆ ಈಗಾಗಲೇ ಆ ಗೆದ್ದಿರುವಂತಹ ನಾಯಕರು ಕೂಡ ಆ ಜೆಡಿಎಸ್ ನಾಯಕರ ವರಿಷ್ಠರ ಮನೆಗೆ ಹೋಗಿ ಅಂದ್ರೆ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ದಾರೆ, ದೇವೇಗೌಡರನ್ನ ಭೇಟಿಯಾಗಿದ್ದಾರೆ, ಅವರ ಆಶೀರ್ವಾದದಿಂದ ನಾವು ಗೆದ್ದಿದ್ದೀವಿ ಅನ್ನೋದು ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆ ಏನು ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ BJP ಗೆಲ್ಲಲು ಕೂಡ ಪ್ರಮುಖವಾಗಿ ಜೆಡಿಎಸ್ ಅಲ್ಲಿನ ಸ್ಥಳೀಯ ನಾಯಕರು ಕೂಡ ಕಾರಣ. ಅವರ ಕೈ ಜೋಡಿಸೋದಕ್ಕೆ ಅವರ ಒಂದು ಎಫೆಕ್ಟ್ ಏನು ಭಾಗ ಪಕ್ಷದಿಂದ ಪಕ್ಷಕ್ಕೆ ನಿಷ್ಠೆಯಾಗಿದ್ದದಕ್ಕೆ ಗೆಲ್ಲೋದಕ್ಕೂ ಕಾರಣ ಅನ್ನೋದು ಕೂಡ ಈಗಾಗಲೇ BJP BJP ಯಲ್ಲೇ ಕೆಲ ನಾಯಕರು ಒಪ್ಕೊಂಡಿದ್ದಾರೆ. ಹಾಗಾಗಿ ಮೈತ್ರಿ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ workout ಆಗಿದೆ ಅನ್ನೋದು ಹೈಕಮಾಂಡ್ ನಾಯಕರಿಗೂ ಕನ್ಫರ್ಮ್ ಆಗಿರುವಂತದ್ದು.
Okay,
Prabhu.
thank you L N Swamy ಮಾಹಿತಿಗಾಗಿ. ನೋಡಿ, ಈಗ ಮೈತ್ರಿ ಅನ್ನೋದೇನಿದೆ ಈಗ ಬಿಟ್ಬಿಡಿ, ಈಗ BJP ಸ್ಥಾನಗಳಿಗೆ ಜಾಸ್ತಿ ಜನ ಗಳಿಸಿದೆ, ಜೆ ಡಿ ಎಸ್ ಎರಡು ಗಳಿಸಿದೆ, ಆದರೆ ಮೈತ್ರಿ ಇದೆಯಲ್ವಾ, ಕಾಂಬಿನೇಷನ್ ಇದೆಯಲ್ವಾ, ಅದು ಸಕ್ಸಸ್ ಆಗಿದೆ ಅನ್ನೋದು ಇಲ್ಲಿ ಪ್ರೂವ್ ಆಗಿದೆ. ಮುಂದಿನ ಚುನಾವಣೆಗಳಿಗೂ ಕೂಡ ಇದು ಕಂಟಿನ್ಯೂ ಆಗೋ ಸಾಧ್ಯತೆಗಳಿದ್ದಾವೆ.